ಹಾಯ್ ನನ್ನ ಪ್ರೀತಿಯ ಓದುಗ ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಇವತ್ತಿಂದ ಇದೊಂದು ಹೊಸ ಪ್ರಯತ್ನ ಅಂದ್ಕೊಳ್ರಿ. ಪ್ರತಿದಿನ ಬೆಳಗ್ಗೆ ನಾನು ನೂರು ಪ್ರಶ್ನೆಗಳನ್ನು ನಿಮಗೋಸ್ಕರ ಎಲ್ಲ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ರೆಡಿ ಆಗ್ತಾ ಇದ್ದೀರೋ, ತಯಾರಾಗ್ತಾ ಇದ್ದೀರೋ, ಸೊ ನಿಮಗೋಸ್ಕರ ತರ್ತಾ ಇದ್ದೀನಿ. ಇದರಲ್ಲಿ ಎಲ್ಲ ರೀತಿಯ ಪ್ರಶ್ನೆಗಳಿರ್ತವೆ. ಅದರಲ್ಲೂ ವಿಶೇಷವಾಗಿ ಯಾರೆಲ್ಲ ಬಿ ಎಡ್ ಬಿ ಎಡನ್ನು ಮುಗಿಸಿದಾರ, ಸೊ ಅವ್ರಿಗೋಸ್ಕರ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ. ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡ್ಕೊತ ನೀವು ಜ್ಞಾನವನ್ನು ಹೆಚ್ಚಿಸ್ಕೊಳ್ಳಿ. ಮತ್ತು ನನ್ನದೇನಾದ್ರು ತಪ್ಪಿದರೆ ಕಮೆಂಟ್ ಮಾಡಿ. ನೀವು ಸರಿಯಾದ ಈ ಒಂದು ಪ್ರಶ್ನೆಗಳಿಗೆ ಕಾಣುವಂಥ ಪ್ರಶ್ನೆಗಳಿಗೆ ಮೊದಲೇ ಉತ್ತರಗಳನ್ನು ಯಾಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನೀವು ಮೊದಲೇ ಕಮೆಂಟ್ ಮಾಡಲಿ ಅಂತೇಳಿ. ಸೊ ಪ್ರಶ್ನೆಗಳನ್ನ ನೋಡ್ಕೊಳ್ಳಿ, ಹಾಗೆ ನಿಮಗೆ ಏನು ಅನ್ಸು ಉತ್ತರ ಏನು ಅನ್ಸುತ್ತೋ ಅದನ್ನು ಕಮೆಂಟ್ ಮಾಡ್ತಾ ಹೋಗಿ. ಸೊ ನಿಮಗೆ ನಿಮ್ಮ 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 ಒಂದು ಐ ಕ್ಯೂವನ್ನು ಹೆಚ್ಚಿಸ್ಕೊಳ್ತಾ ಹೋಗಿ. ಸೊ ಮೊದಲೇ ಪ್ರಶ್ನೆ ನೋಡಿ, ಭಾರತ ಸಂವಿಧಾನ ರಚನೆಗೆ ಅಧ್ಯಕ್ಷರಾದ ಅಧ್ಯಕ್ಷರಾದವರು ಯಾರು ಅಂತ ಕೇಳಿದ್ದಾರೆ. ಭಾರತ ಸಂವಿಧಾನ ರಚನೆಗೆ ಅಧ್ಯಕ್ಷರಾದವರು ಯಾರಪ್ಪ ಅಂತ ಹೇಳಿದ್ರೆ ಮೊದಲು ಜವಾಹರ್ಲಾಲ್ ನೆಹರು ಅವರು ಅಧ್ಯಕ್ಷರಾಗಿರ್ತಾರೆ. ಕರಡು ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿರ್ತಾರೆ. ಸೊ ಹಾಗಾಗಿ ಆಪ್ಷನ್ ಎ ಅಂತ ಬಿ ಅಂತ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಕರ್ನಾಟಕದ ರಾಜ್ಯ ಹಕ್ಕಿ ಯಾವುದು ಅಂದರೆ ನ್ಯಾಷನಲ್ ಸ್ಟೇಟ್ ಬರ್ಡ್ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಕೋಗಿಲೆ, ಆಪ್ಷನ್ ಬಿ ನೀಲಕಂಠ, ಆಪ್ಷನ್ ಸಿ ಅಂತಕ್ಕಂಥದ್ದು ನೀಲಗಿರಿ ಹಕ್ಕಿ ಅಂತ ಇದೆ, ಆಪ್ಷನ್ ಡಿ ಮಯೂರ. ಸೊ ನೀಲಕಂಠ ಅಂತಕ್ಕಂಥದ್ದು ಇಂಡಿಯನ್ ರೋನಲ್ ಅಂತಕ್ಕಂಥ ಒಂದು ಪಕ್ಷಿ ನಮ್ಮ ಕರ್ನಾಟಕದ ರಾಜ್ಯ ಪಕ್ಷಿ ಆಗಿರುತ್ತೆ. ಸೊ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮೂರನೇ ಪ್ರಶ್ನೆ ನೋಡಿ, ಭಾರತದ ಕ್ಷಿಪಣಿ man, missile man of India ಅಂತ ಕರೀತಾರೆ ಇಂಡಿ ಇಂಗ್ಲೀಷ್ನಲ್ಲಿ. ಸೊ ಯಾರಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗಿ ಗೊತ್ತಿರುತ್ತೆ, A P J Abdul Kalam ಅವರನ್ನ ನಾವು ಭಾರತ ಕ್ಷಿಪಣಿ ಪಿತಾಮಹ ಅಂತೇಳಿ ಕರಿತೇವೆ, ಅಥವಾ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರಿತೇವೆ. ಇನ್ನು ಏಳು ಖಂಡಗಳಿದ್ದಾವೆ. ಈ ಖಂಡಗಳ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ದಾರೆ ನೋಡಿ. ಜಗತ್ತಿನ ಅತಿ ದೊಡ್ಡ ಖಂಡ ಯಾವುದು? ಆಫ್ರಿಕಾ ಖಂಡ, ಏಷ್ಯಾ ಖಂಡ, ಯುರೋಪ್ ಖಂಡ ಮತ್ತು ಆಸ್ಟ್ರೇಲಿಯಾ ಖಂಡ ಅಂತ ಇದೆ ಕೆಳಗಡೆ, ಅದು ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಮೇ ಬಿ. ಸೊ ನೋಡಿ, ಈ ಈ ಒಂದು ನಾಲ್ಕನೇ ಪ್ರಶ್ನೆ ಈ ಕಡೆ ಕಾಣ್ತಾ ಇದೆ ಅನ್ಕೊಳ್ತೀನಿ. ಜಗತ್ತಿನ ಅತಿ ದೊಡ್ಡ ಖಂಡ ಯಾವುದು? ಸೊ ನಾಲ್ಕನೇ ಪ್ರಶ್ನೆ ಇದೆ ನೋಡಿ, ಜಗತ್ತಿನ ಅತಿ ದೊಡ್ಡ ಖಂಡ ಯಾವುದು ಅಂತ. ಆಫ್ರಿಕಾ ಖಂಡ, ಏಷ್ಯಾ ಖಂಡ, ಯುರೋಪ್ ಖಂಡ, ಆಸ್ಟ್ರೇಲಿಯಾ ಖಂಡ. ಸೊ ಏಳು ಖಂಡಗಳಿದ್ದಾವೆ. ಅತಿ ಹೆಚ್ಚು ದೇಶಗಳಿರ್ತಕ್ಕಂಥ ಖಂಡ ಅಂದರೆ ಆಫ್ರಿಕಾ ಖಂಡ. ಐವತ್ತೆರಡು ದೇಶಗಳು ಕಂಡು ಬರ್ತವೆ. ಎಷ್ಟು? ಐವತ್ತೆರಡು ದೇಶಗಳು. ಬಟ್ ಐವತ್ತೆರಡು ದೇಶಗಳು ಕಂಡು ಬರ್ತವೆ ಅಂತೇಳಿ ಅದೇ ದೊಡ್ಡ ಖಂಡ ಅಲ್ಲ. ಸೊ ಏಷ್ಯಾ ಖಂಡ ಅಂತಕ್ಕಂಥದ್ದು ಅತಿ ದೊಡ್ಡ ಖಂಡ ಆಗುತ್ತೆ. ಇದ್ರಲ್ಲಿ ಎಷ್ಟು ದೇಶಗಳಂತ ಇದ್ರೆ ಫಾರ್ಟಿ ಏಯ್ಟ್ ಕಂಟ್ರೀಸ್ ಇದ್ದಾವೆ. ಸೊ ಅದರಲ್ಲಿ ನಮ್ಮ ಭಾರತ ಕೂಡ ಒಂದು. ಸೊ ಇದರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಇನ್ನೂ ನೆಕ್ಸ್ಟ್ ಮುಂದಿನ ದಿನಮಾನಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ಇನ್ನು ಜನಗಣಮನ ಗೀತೆ ರಾಷ್ಟ್ರಗೀತೆಯನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. Bankim Chandra Chatterjee, Rabindranath Tagore, option C Subhash Chandra Bose, D Lal Lala Lajpat Rai. So ಏನು ಹತ್ತೊಂಬತ್ತು ನೂರ ಐವತ್ತರಲ್ಲಿ, ಎಷ್ಟರಲ್ಲಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಈ ನಮ್ಮ ರಾಷ್ಟ್ರಗೀತೆಯನ್ನು ಬರೀತಾರೆ ಬಂಗಾಳಿ ಭಾಷೆಯಲ್ಲಿ. ಯಾರು ಅಂತಂದರೆ ಡಾಕ್ಟರ್ ರವೀಂದ್ರನಾಥ್ ಟ್ಯಾಗೋರ್ ಅವರು. ಸೊ ನಮ್ಮ ವಂದೇ ಮಾತರಂ ಗೀತೆಯನ್ನು ಬರೆದವರು ಯಾರಪ್ಪ ಅಂತ ಹೇಳಿದ್ರೆ ಬಂಕಿಂ ಚಂದ್ರ ಚಟರ್ಜಿ ಅವರು. ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಈಗಾಗಲೇ ಈಸಿಯಾಗಿದೆ, ಗೊತ್ತಿರುತ್ತೆ ಅನ್ಸುತ್ತೆ, ಡಾಕ್ಟರ್ ರವೀಂದ್ರನಾಥ್ ಟ್ಯಾಗೋರ್ ಅವರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮೈಸೂರು ಪ್ಯಾಲೇಸ್ ಯಾವ ನದಿಯ ತೀರದಲ್ಲಿದೆ? ಅಂಬಾವಿಲಾಸ ಮೈಸೂರಿನಲ್ಲಿದೆ, ಇದೆ ಅಲ್ವಾ? ಇನ್ನೇನು ಮೈಸೂರು ದಸರಾ ಆಗ್ತಾ ಇದೆ. ಸೊ ಇದು ಒಂದು ಈ ಒಂದು ನಗರ ನಿಮ್ಗೆ ಗೊತ್ತಾಗಿರ್ಬೇಕು, ಮೈಸೂರು ನಗರ ಅಂತಕ್ಕಂಥದ್ದು ಕಾವೇರಿ ನದಿಯ ದಂಡ ಮೇ ದಂಡೆಯ ಮೇಲಿದೆ. ಸೊ ಹಾಗಾಗಿ ಸೊ ಇದಕ್ಕೆ ಸರಿಯಾದ ಉತ್ತರ ಇದಾಗುತ್ತೆ, ಓಕೆನಾ? ಸೊ ನನ್ನಲ್ಲಿ ಸ್ವಲ್ಪ ಇದಕ್ಕೆ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ಫೋನು, ಸ್ವಲ್ಪ ಒಂದೆರಡು ನಿಮಿಷ ವೇಟ್ ಮಾಡಿ.
ಸೊ ಈಗ ನೆಟ್ವರ್ಕ್ ಒಂದು ಸ್ವಲ್ಪ ಸ್ವಲ್ಪ ಕ್ಷಮೆ ಇರಲಿ. ಈಗ ನೋಡಿ, ಮೈಸೂರು ಪ್ಯಾಲೇಸ್ ಯಾವ ನಗರದಲ್ಲಿದೆ ಅಂತಂದ್ರೆ ಯಾವ ಒಂದು ನಗ ಏನು ನದಿಯ ಬಳಿ ಮೈಸೂರು ನಗರ ಕಂಡು ಬರುತ್ತೆ ಅಂತ ಕೇಳಿದ್ರು ಒಂದೇ ಆಗುತ್ತೆ. ಸೊ ಹಾಗಾಗಿ ಅದಕ್ಕೆ ಸರಿಯಾದ ಉತ್ತರ ಅಂತಂದ್ರೆ ಕಾವೇರಿ ನದಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದು ನಿಮ್ಗೆ ಗೊತ್ತಿರಲಿ. ಇನ್ನು ನಮ್ಮ ಮೈಸೂರು ಅರಮನೆಯನ್ನ ಅಂಬಾವಿಲಾಸ ಅಂತ ಕರೀತಾರೆ. ಇನ್ನು ಇದ್ರ ಬಗ್ಗೆ ಗೊತ್ತಿರಲಿ. ಇದನ್ನು ಇದ್ರ ಈ ಥರನೂ ಕೇಳ್ಬೋದು. ಅಂದ್ರೆ ಮೈಸೂರು ಅರಮನೆಯ ಇನ್ನೊಂದು ಹೆಸರೇನು ಅಂತ, ಅಂಬಾವಿಲಾಸ ಎಂದು ಯಾವ ಒಂದು ಅರ ಒಂದು ಮನೆಗೆ ಕರೀತಾರೆ ಅಂತ ಕೇಳ್ಬೋದು. ಸೊ ಇದ್ರ ಬಗ್ಗೆನೂ ಗೊತ್ತಿರಲಿ. ಇದನ್ನ ಕಟ್ಟಿಸಿದಂಥವ್ರು ಯಾರು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ವಿಡಿಯೋಗೆ. ನೆಕ್ಸ್ಟು, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? Option A Sarojini Naidu, option B Indira Gandhi, option C Pratibha Patil, D Sushma Raj Swaraj. So ಇದಕ್ಕೆ ನಿಮಗೆ ಗೊತ್ತಿರುತ್ತೆ, ನಮ್ಮ ಭಾರತದಲ್ಲಿ ಮೊದಲ ಮಹಿಳಾ ಪ್ರಧಾನಿಯಾದವರು ಇಂದಿರಾ ಗಾಂಧಿ ಅವರು. ಸೊ ಎಷ್ಟನೇ ಇಸ್ವಿ ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟು ಮುಂದಿನ ಪ್ರಶ್ನೆ ಬನ್ನಿ. ವಿಶ್ವದ ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಇದು present current affairs current current ಆಗಿ ಯಾವ ದೇಶ ಅಂತ ಕೇಳಿದ್ದಾರೆ. ಸೊ ಇಷ್ಟು ವರ್ಷವರೆಗೂ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಏಷ್ಯಾ ಖಂಡದಲ್ಲಿ ನಮ್ಮ ಬ ಚೀನಾ ಅಂತಕ್ಕಂಥದ್ದು ಅತಿ ದೊಡ್ಡ ಜನಸಂಖ್ಯೆಯಲ್ಲಿ ದೊಡ್ಡ ದೇಶ ಆಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತೈದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಭಾರತ ಚೀನಾವನ್ನ ಹಿಂದೆ ಹಾಕಿ ಜನಸಂಖ್ಯೆಯಲ್ಲಿ ಮೊದಲೇ ಸ್ಥಾನವನ್ನು ಪಡ್ಕೊಂಡಿದೆ. ಸೊ ಇದ್ರ ಬಗ್ಗೆನೂ ಗೊತ್ತಿರಲಿ. ನೆಕ್ಸ್ಟು, ಕನ್ನಡದ ಮೊದಲ ಕವಿ ಯಾರನ್ನು ಮೊದಲ ಕವಿ ಅಂತೇಳಿ ಯಾರನ್ನು ಕರಿತೀವಿ? ಆದಿಕವಿ ಅಂತ ಅದು ಅವರಿಗೆ ಬಿರುದನ್ನು ಕೊಟ್ಟಿದ್ದೇವೆ. ಪಂಪ, ಕುವೆಂಪುನು, ಆದಿ ಆದಿಕವಿ ಪಂಪ, ಕೇಶಿರಾಜ. ಸೊ ಇದರಲ್ಲಿ ಎರಡು ಆಪ್ಷನ್ ಇದ್ವೆ. ಸೊ ಇದಕ್ಕೆ ಇದರಲ್ಲಿ ಯಾವ್ದು ಹಾಕಿದ್ರೆ ಸರಿಯಾಗುತ್ತೆ? ಆದಿಕವಿ ಪಂಪ ಅಂದ್ರೆ ಒಂದೇ, ಪಂಪ ಅಂದ್ರೆ ಒಂದೇ. ಸೊ ಇದು ಸರಿಯಾದಾಗುತ್ತೆ, ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು, ಭಾರತದ ಕಬ್ಬಿಣದ ಮನುಷ್ಯ ಅಂತೇಳಿ ಯಾರನ್ನ ಕರೀತಾರೆ? ಸೊ ನೀವೆಲ್ಲ ಓದ್ತಾ ಇರ್ತೀರಾ, ಭಾರತ ಉಕ್ಕಿನ ಮನುಷ್ಯ, Bharat iron man of India ಅಂತೇಳಿ. ಸೊ ಹಿಂಗೆ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಅವಾಗೇನು ಐನೂರ ಅರವತ್ತೆರಡು ಏನು ಒಕ್ಕೂಟಗಳಿದ್ವಲ್ಲ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮುಂಚೆ. ಸೊ ಅವಾಗ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಆ ಒಕ್ಕೂಟ ಐನೂರ ಅರವತ್ತೆರಡು ಸಂಸ್ಥಾನಗಳನ್ನ ಒಗ್ಗೂಡಿಸಲಿಕ್ಕೆ ಪ್ರಯತ್ನ ಮಾಡಿದವರು ನಮ್ಮ ಎಷ್ಟು ಸಾರಿ ಐನೂರ ಅರವತ್ತೆರಡು. ನಿಮ್ಗೆ ನೆನಪಿಲ್ಲಿ ಎಷ್ಟು ಒಕ್ಕೂಟಗಳಿದ್ವು ಅಂತ ಹೇಳಿದ್ರೆ ಐನೂರ ಅರವತ್ತೆರಡು ಒಕ್ಕೂಟಗಳಿದ್ವು. ಸೊ ಐನೂರ ಒಕ್ಕೂಟ ಐನೂರ ಎರಡು ಒಕ್ಕೂಟಗಳನ್ನ ಒಂದುಗೂಡಿಸಿ ಭಾರತ ಅಂತೇಳಿ ಕ್ರಿಯೇಟ್ ಮಾಡಲಿಕ್ಕೆ ಒಂದು ಒಂದು ವಿಶಾಲ ಭಾರತವನ್ನ ನಿರ್ಮಾತೃ ಅಂತೇಳಿ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸೊ ತುಂಬಾ ಶ್ರಮಪಟ್ಟರು. ಎಲ್ಲ ರಾಜ್ಯ ಎಲ್ಲ ಒಂದು ಒಕ್ಕೂಟ ಪ್ರದೇಶಗಳಿಗೆ ಹೋಗಿ ಅಲ್ಲಿನ ಒಂದು ರಾಜರ ಆಡಳಿತ ಏನಿತ್ತು ಅಥವಾ ಏನು ಆಡಳಿತ ಆಡಳಿತಗಾರರು ಪಾಳೆಗಾರರು ಏನಿದ್ರು, ಸೊ ಅವರೆಲ್ಲರ ಮನವೊಲಿಸಿ ಭಾರತಕ್ಕೆ ಸೇರಿ ಅಂತ ಹೇಳಿ ಆ ಒಂದು ಧೈರ್ಯವನ್ನು ತೋರಿಸಿ ಎಲ್ಲರನ್ನೂ ಒಂದುಗೂಡಿಸುವ ಪ್ರಯತ್ನ ಮಾಡಿದ್ರು. ಹಾಗಾಗಿ ಅವರನ್ನ ಭಾರತ ಉಕ್ಕಿನ ಮನುಷ್ಯ ಅಂತ ಕರೀತಾರೆ. ಸೊ ಭಾರತ ಕಬ್ಬಿನ ಮನುಷ್ಯ ಅಂತಲೂ ಕರೀತಾರೆ. ಓಕೆನಾ? ಇನ್ನು ಹನ್ನೊಂದನೇ ಪ್ರಶ್ನೆ, ವಿಶ್ವದ ಹಸಿರು ಬಂಗಾರ ಎಂದೇ ಪ್ರಸಿದ್ಧವಾದ ಬೆಳೆ ಯಾವುದು? ನಿಮಗೆ ಇದು ಇದು ಬಹುಶಃ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತಿದ್ರೆ ತಮ್ನೇಲ್ ಮಾಡಿ, ತಾತ ಇದು ಎಸ್ ಮಾಡಿ, ಎಸ್ ಅನ್ಸುತ್ತಾ ಲೈಕ್ ಕೊಡಿ. ಆಪ್ಷನ್ ಎ ಹತ್ತಿ, option B coffee, option C ಅಕ್ಕಿ, ಆಪ್ಷನ್ ಡಿ ಜೋಳ. ಬಾ ವಿಶ್ವದ ಹಸಿರು ಬಂಗಾರ ಅಂತೇಳಿ ನಾವು ಅಕ್ಕಿಯನ್ನ ಕರಿತೀವಿ. ಏನು ನಾವು ಈಗ ಪ್ರತಿನಿತ್ಯ ಊಟದಲ್ಲಿ ಬಳಸ್ತೀವಲ್ವ ರೈಸ್, ರೈಸನ್ನ ನಾವು ವಿಶ್ವದ ಹಸಿರು ಬಂಗಾರ ಅಂತ ಕರಿತೀವಿ. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿಯೊಂದು ದೇಶದಲ್ಲೂ ಕೂಡ ನಾವೇನು ಆಹಾರದ ಮುಖ್ಯ ಬೆಳೆ, ಪ್ರಧಾನ ಬೆಳೆಯನ್ನಾಗಿ ನಾವು ಹಸಿರನ್ನ ಏನು ಭತ್ತವನ್ನ ಆಧರಿಸಿದ್ದೇವೆ. ಸೊ ಹಾಗಾಗಿ ಈ ರೀತಿಯಾಗಿ ಅದರ ನೇಮನ್ನ ಕರೀತಾರೆ. ಇನ್ನು ಮುಂದಿನ ಪ್ರಶ್ನೆ ಹೋಗೋಣ. ಹನ್ನೆರಡನೇ ಪ್ರಶ್ನೆ, ಕರ್ನಾಟಕದ ರಾಜ್ಯೋತ್ಸವವನ್ನು ಯಾವ ದಿನದಂದು ಆಚರಿಸಲಾಗ್ತದೆ? ಸೊ ಇದನ್ನು ಯಾಕೆ ಆಚರಣೆ ಮಾಡ್ಬೇಕಂತ ಗೊತ್ತಿರ್ಬೇಕು ನಿಮಗೆ. ಯಾವತ್ತು ನವೆಂಬರ್ ಒಂದರಂತಂತೂ ಎಲ್ಲರೂ ಹೇಳ್ತೀರಿ. ಸೊ ಯಾಕಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಏನು ಕರ್ನಾ ವಿಶಾಲ ಮೈಸೂರು ಸಾಮ್ರಾಜ್ಯದಿಂದ, ವಿಶಾಲ ಮೈಸೂರು ಸಾಮ್ರಾಜ್ಯ ಏನಿತ್ತಲ್ಲ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ, ಅದು ಕರ್ನಾಟಕ ಅಂತೇಳಿ ಹತ್ತೊಂಬ ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಮರುನಾಮಕರಣ ಆಗುತ್ತೆ. ಸೊ ಹಾಗಾಗಿ ನಾವು ಪ್ರತಿ ವರ್ಷ ನಾವು ನವೆಂಬರ್ ಒಂದನ್ನು ನಾವು ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವ ಅಂತ ಹೇಳಿ ಆಚರಣೆ ಮಾಡ್ತೇವೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಇನ್ನು ಹದಿಮೂರನೇ ಪ್ರಶ್ನೆ, ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? Option A Ganga, option B Brahmaputra, option C Godavari, option D Yamuna. So ಈ ಒಂದು ನಮಗೆ ಗೊತ್ತಿರುತ್ತೆ ಏನು ಗಂಗಾ ಅಂತಕ್ಕಂಥದ್ದು ಭಾರತ ಅತಿ ಉದ್ದವಾದ ನದಿ ಅಂತೇಳಿ. ಸೊ ಆದರೆ ಎಷ್ಟು ಉದ್ದ ಇದೆ ಅಂತೇಳಿ ನೆಕ್ಸ್ಟ್ ಕೇಳ್ಬೋದು. ಸೊ ಒಂದು ನೋಟ್ ಪ್ಯಾಡ್ ಇದ್ರೆ ಬರ್ಕೊಳ್ಳಿ. ಎರಡು ಸಾವಿರದ ಐನೂರ ಇಪ್ಪತ್ತೈದು ಕಿಲೋಮೀಟರ್. ಇಪ್ಪತ್ತೈದು ಇಪ್ಪತ್ತೈದು ಅಂತಕ್ಕಂಥದ್ದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಇದನ್ನು ತುಂಬ ಈಸಿಯಾಗಿ ನೆನ್ಪಿಟ್ಕೋಬೋದು. ಎರಡು ಸಾವಿರದ ಐನೂರ ಇಪ್ಪತ್ತೈದು ಕಿಲೋಮೀಟರ್ಗಳ ಅಷ್ಟು ಉದ್ದವನ್ನು ನಮ್ಮ ಗಂಗಾ ನದಿಯನ್ನು ಹೊಂದಿದೆ. ಇನ್ನು ಕರ್ನಾಟಕದ ಅತಿ ಉದ್ದವಾದ ನದಿ ಯಾವುದಪ್ಪ ಅಂತ ಹೇಳಿದ್ರೆ ಕೃಷ್ಣಾ ನದಿ ಆಗುತ್ತೆ. ಅದು ನಾನ್ನೂರ ಎಂಬತ್ತು ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ನೆಕ್ಸ್ಟು, ಮೈಸೂರಿನ ಹುಲಿ ಎಂದೇ ಪ್ರಸಿದ್ಧರಾದವರು ಯಾರು? Option A Kittur Rani Chennamma, option B Tipu Sultan, option C Ali Aliyadi Yamaraja, option D Nanda. So ನಿಮ್ಗೆ ಗೊತ್ತಿರುತ್ತೆ, ಹತ್ತ ಹದಿನೇಳುನೂರ ಅರವತ್ತೊಂದರಲ್ಲಿ ಟಿಪ್ಪು ಸುಲ್ತಾನು ಮೈಸೂರಿನ ಒಂದು ಒಡೆಯರ ಒಡೆಯರನ ಆಳ್ವಿಕೆಯನ್ನು ಅಂತ್ಯಗೊಳಿಸಿ ಆಳ್ವಿಕೆಯನ್ನು ಮಾಡ್ತಾರೆ. ಸೊ ಅವರನ್ನು ಮೈಸೂರಿನ ಹುಲಿ ಅಂತೇಳಿ ಟಿಪ್ಪುವನ್ನು ಕರೀತಾರೆ. ಸೊ ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದ್ರ ಬಗ್ಗೆನೂ ಗೊತ್ತಿರಲಿ. ಆಪ್ಷನ್ ಬಿ ಇದೆ ನೋಡಿ, ಟಿಪ್ಪು ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟು, ಗಾಂಧೀಜಿಯವರ ಆತ್ಮಕತೆ ಅಂದರೆ ಅವರೇ ಸ್ವಂತವಾಗಿ ತಮ್ಮ ಆತ್ಮಕಥೆಯನ್ನು ತನ್ನ ಜೀವನದಲ್ಲಿ ಏನೇನು ಮಾಡಿದೆ ಅದನ್ನು ಬರೆದೆ ಅಂತಕ್ಕಂಥ ಪುಸ್ತಕ ಅಂತ ಹೇಳಿದ್ರೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಅಂತ ಇಂಗ್ಲೀಷಲ್ಲಿ ಓದಿರ್ತಾರೆ. ಸತ್ಯದೊಂದಿಗೆ ನನ್ನ ಪ್ರಯೋಗಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದಕ್ಕೆ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟು, ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ, ರೇಡಿಯಮನ್ನು ಕಂಡುಹಿಡಿದವರು ಯಾರು? ರೇಡಿಯಮನ್ನು ಕಂಡುಹಿಡಿದವರು Newton, option A Newton, option B Madame Curie, option C Einstein, option D Dalton. ಇದರಲ್ಲಿ ಆಪ್ಷನ್ ಬಿ ಅಂತಕ್ಕಂಥದ್ದು ಮೇಡಮ್ ಕ್ಯೂರಿ ಅವರು ಈ ಒಂದು ಏನು ರೇಡಿಯಂ ಅಂತ ಇದೆ, ಸೊ ರೇಡಿಯಮನ್ನು ಇವ್ರು ಕಂಡುಹಿಡಿತಾರೆ. ಸೊ ಅದರ ರೇಡಿಯಮನ್ನು ಅದನ್ನು ಪ್ರಯತ್ನ ಅದನ್ನು ಮನೆಯಲ್ಲಿ ತಯಾರಿಸಿ ಇದು ಏನು ಪ್ರಯೋಗಗಳನ್ನು ಮಾಡಿ ಮಾಡಿ ಅವರು ಕೊನೆಗೆ ಕ್ಯಾನ್ಸರ್ನಿಂದ ಸಾಯ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ? ಸೊ ನೆಕ್ಸ್ಟು ಆಪ್ಷನ್ ಹದಿನೇಳನೇ ಕ್ವಶನ್ನು, ಕೆಂಪೇಗೌಡ ವಿಮಾನ ನಿಲ್ದಾಣ ಇದು ಬೆಂಗಳೂರಲ್ಲಿ ಕಂಡುಬರುತ್ತೆ. ಇದು ನಿಮ್ಗೆ ಗೊತ್ತಿರುತ್ತೆ ಅನ್ಸುತ್ತೆ, ಈಸಿ ಆದ ಕ್ವಶನ್. ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ತಾಜ್ ಮಹಲ್ ಯಾವ ನಗರದೊಳಗೆ ಇದೆ? ಇದು ಆಗ್ರಾ ಆಗುತ್ತೆ. ಇದನ್ನು ಯಾರು ಕಟ್ಸ್ತಾರಪ್ಪ ಅಂತ ಹೇಳಿದ್ರೆ, ಯಾರು ಕಟ್ಸ್ತಾರೆ ಗೊತ್ತಲ್ವಾ? ಕೆಂಪು ಕೋಟೆಯನ್ನು ಮತ್ತು ಏನು ತಾಜ್ ಮಹಲನ್ನು ನಮ್ಮ ಶಹಜಹಾನ್ ಕಟ್ಸ್ತಾನೆ. ಇದ್ರ ಬಗ್ಗೆನೂ ಗೊತ್ತಿರಲಿ. ಇದು ಆಗ್ರಾದಲ್ಲಿ ಇದೆ. ಯಾವ ನದಿಯ ದಂಡೆ ಮೇಲೆ ಇದೆ ಅಂತಂದರೆ ಯಮುನಾ ನದಿಯ ದಂಡೆ ಮೇಲೆ ಈ ಒಂದು ಒಂದು ತಾಜ್ ಮಹಲ್ ಅಂತಕ್ಕಂಥದ್ದು ಕಂಡುಬರುತ್ತದೆ. ಇನ್ನು ಭಾರತದ ಹೃದಯ ಎಂದು ಕರೆಯಲ್ಪಡುವ ರಾಜ್ಯ ಯಾವುದು? ಭಾರತದ ಹೃದಯ ಅಂತೇಳಿ ನಾವು ಮಧ್ಯಪ್ರದೇಶವನ್ನು ಕರೀತಾರೆ. ಯಾಕಂದರೆ ಇದು ಕೇಂದ್ರ ಭಾಗದಲ್ಲಿ ಇರು ಇರೋದನ್ನು ಕಾಣ್ತೇವೆ. ನಮ್ಮ ಹೃದಯ ಭಾಗ ಬಲಭಾ ನಮ್ಮ ಎಡಭಾಗದಲ್ಲಿ ಹೃದಯ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಇದು ಕೂಡ ನಮ್ಮ ಭಾರತವನ್ನು ಒಂದು ಒಂದು ದೇಹ ಅಂತ ಅಂದ್ಕೊಂಡ್ರೆ ಅದು ಮಧ್ಯಭಾಗದಲ್ಲಿ ಕಂಡುಬರುತ್ತೆ. ಹಾಗಾಗಿ ಮಧ್ಯಪ್ರದೇಶವನ್ನು ಭಾರತ ಹೃದಯ ಅಂತ ಕರೀತಾರೆ. ನೆಕ್ಸ್ಟು, ವಿಶ್ವಸಂಸ್ಥೆಯ ಮುಖ್ಯ ಕಚೇರಿ ಎಲ್ಲಿದೆ? ವಿಶ್ವಸಂಸ್ಥೆಯ ಮುಖ್ಯ ಕಚೇರಿ, ವಿಶ್ವಸಂಸ್ಥೆ ಯಾವ ಯಾವ ಸ್ಥಾಪನೆ ಆಯಿತು ಅಂದರೆ ಹತ್ತೊಂಬತ್ತು ನೂರ ನಲವತ್ತ ಐದರಲ್ಲಿ ಸ್ಥಾಪನೆ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ದ್ವಿತೀಯ ಮಹಾಯುದ್ಧ ಏನು ವಿಶ್ವ ಮಹಾಯುದ್ಧ ಏನಾಗಿರುತ್ತೆ ಅದನ್ನು ನಾವು ಶಾಂತಿಯ ಶಾಂತಿಯುತವಾಗಿ ಇರಬೇಕು, ಇಲ್ಲದ್ರೆ ಮಾನವ ಸಂತತಿನೇ ಕೊನೆಗೊಳ್ಳುತ್ತೆ ಅಂತ ಹೇಳಿ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಇದನ್ನು ಎಲ್ಲಿ, ಇದರ ಮುಖ್ಯ ಕೇಂದ್ರ ಕಚೇರಿ ಎಲ್ಲಿದಪ್ಪ ಅಂತ ಹೇಳಿದ್ರೆ ನ್ಯೂಯಾರ್ಕ್ ನ್ಯೂಯಾರ್ಕಲ್ಲಿದೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಇನ್ನು ಇನ್ನು ಇಪ್ಪತ್ತು ಕನ್ನಡ ವ್ಯಾಕರಣ ಮಾಹಿತಿ ಬಗ್ಗೆ ಮುಂದುವರಿಯೋಣ. ಬೆಳಕು ಕತ್ತಲೆ, ಇದು ಈ ಎರಡು ಪದಗಳು ಯಾವ ಸಂಬಂಧವನ್ನು ಹೊಂದಿದೆ? ಸಮಾನಾರ್ಥಕನೋ, ವಿರುದ್ಧಾರ್ಥಕನೋ, ಹೋಲಿಕೆನೋ, ತುಲನೆ ಅಂದರೆ ಹೋಲಿಕೆ, ಡಿ ರೂಪಕನೋ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಎ ಅಂತ ಏನು ವಿರುದ್ಧಾರ್ಥಕ ಅಂತಕ್ಕಂಥದ್ದು, ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದ್ರ ಬಗ್ಗೆನೂ ಗೊತ್ತಿರಲಿ. ನೆಕ್ಸ್ಟು ಮುಂದಿನ ಮುಂದಿನ ಪ್ರಶ್ನೆ, ಮನೆ ಮಗಳು ಯಾವ ಸಮಾಸ? ಮನೆ ಮಗಳು ದ್ವಂದ್ವ ಸಮಾಸನೋ, ಕರ್ಮ ಕರ್ಮಧಾರೆಯನೋ, ತತ್ಪುರುಷನೋ ಅಥವಾ ಬಹುವ್ರೀಹಿ ಸಮಾಸನೋ? ಇದು ಸಮಾಸದ ಬಗ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆ. ಈಗ ರಾಮ ಲಕ್ಷ್ಮಣ, ಮರ ಗಿಡ ಬಳ್ಳಿ ಈ ತರ ಪ್ರಶ್ನೆ, ಮನೆ ಮಗಳು ಈ ತರ ಎಲ್ಲ ಎರಡೆರಡು ಪದಗಳು ಬಂದ್ರೆ ನಾವು ಅದನ್ನ ಏನಂತ ಕರಿತೀವಿ? ಬಹುವ್ರೀಹಿ ಸಮಾಸ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆ ಡಿ ಆನ್ಸರ್ ಅಂತಕ್ಕಂಥದ್ದು ಆಗುತ್ತೆ. ಇನ್ನು ಇಪ್ಪತ್ತ್ಮೂರನೇ ಪ್ರಶ್ನೆ, ಇದು ಇದು ನೆಕ್ಸ್ಟ್ ಪೇಜಲ್ಲಿ ನೋಡೋಣ. ನಾನು ಓದುತ್ತಿದ್ದೇನೆ, ಇಲ್ಲಿ ಓದುತ್ತಿದ್ದೇನೆ ಯಾ ಇದು ಯಾವ ಕಾಲದಲ್ಲಿದೆ ಅಂತ ಕೇಳಿದ್ದಾರೆ. ಉತ್ತ ದ ವ, ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಉತ್ತ ಅಂದ್ರೆ ಯಾವುದು? ವರ್ತಮಾನ. ಉತ್ತ ದ ವ, ಇದ್ರ ಬಗ್ಗೆ ಗೊತ್ತಿರ್ಬೇಕು ನಿಮಗೆ. ಉತ್ತ ಅಂದ್ರೆ ಉತ್ತ, ಉತ್ತ, ಉತ್ತ ಅಂತ ಬರುತ್ತಲ್ಲ, ಇದೆಲ್ಲ ವರ್ತಮಾನ ಕಾಲ. ದ ಓದಿದೆ, ಓದಿದ, ಓದಿದೆ ಅಂದ್ರೆ ಅದು ಭೂತಕಾಲದಾಗುತ್ತೆ. ಇನ್ನು ವ ವರ್ತಮಾನ, ಓದುವೆ ಅಂತ ಆಗುತ್ತಲ್ಲ, ಸೊ ಅದು ವರ್ತಮಾನ ಆಗುತ್ತೆ. ಹಾಗಾಗಿ ಇದು ಇದು ಯಾವ ಕಾಲದಲ್ಲಿದೆ ಅಂತ ಹೇಳಿದ್ರೆ ವರ್ತಮಾನ ಕಾಲದಲ್ಲಿದೆ. ಸೊ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕು ನೋಡಿ, ಅವನು ಬಂದ. ಇಲ್ಲಿ ಅವನು ಅಂತಕ್ಕಂಥದ್ದು ಯಾವ ಪದ ಪ್ರಯೋಗ? ಕ್ರಿಯಾಪದನೋ, ಸರ್ವನಾಮನೋ, ವಿಶೇಷಣನೋ, ಡಿ ಕ್ರಿಯಾ ವಿಶೇಷಣನೋ? ಯಾವುದು ಹೆಸರುಗಳ ಬದಲಿಗೆ ಅಂದ್ರೆ ನಾಮಪದಗಳ ನಾಮಪದಗಳಿಗೆ ಬದಲು ಬಳಸುವಂತ ಎಲ್ಲಾ ಪದಗಳಿಗೆ ನಾವೇನಂತ ಕರಿತೀವಿ? ಸರ್ವನಾಮ ಅಂತ ಕರಿತೀವಿ. ಈಗ ಯಾರೋ ಒಬ್ಬ ಬಸವನು ಬಸವನು ಹಣ್ಣನ್ನು ತಿಂದನು, ಬಸವನು ನೀರನ್ನು ಕುಡಿದನು, ಅದು ಹಂಗೆ ಹೇಳಿದ್ರೆ ಸರಿ ಆಗಲ್ಲ. ಬಸವ ಹಣ್ಣು ತಿಂದ, ಅವನು ನೀರು ಕುಡಿದ, ಅವನು ಅಂದ್ರೆ ಆ ಹೆಸರಿನ ಬದಲಿಗೆ ಬಳಸ್ತೀವಾಗಲ್ಲ, ಹಾಗಾಗಿ ಅದು ಸರ್ವನಾಮ ಆಗುತ್ತೆ. ಏನು ನಾಮಪದದ ಬದಲಿಗೆ ಬಳಸುವಂತಹ ಪದಗಳೆಲ್ಲವೂ ಸರ್ವನಾಮ. ನೆಕ್ಸ್ಟು ಇಪ್ಪತ್ತೈದನೇ ಪ್ರಶ್ನೆ, ಹಸಿರು ಪರ್ವತ ಎಂಬಲ್ಲಿ ಹಸಿರು ಇದು ಏನು ಅಂತ ಕೇಳಿದ್ದಾರೆ. ಇದೇ ನಾಮಪದನು, ಸರ್ವನಾಮನು, ವಿಶೇಷಣನು, ಕ್ರಿಯಾಪದನು. ಹಸಿರು ಪರ್ವತ, ಪರ್ವತ ಅಂತಕ್ಕಂಥದ್ದು ನಾಮಪದ ಆಗುತ್ತೆ. ಹಸಿರು ಎಂಥ ಪರ್ವತ? ಹಸಿರು ಪರ್ವತ. ಅದು ವಿಶೇಷವನ್ನ, ಆ ಪರ್ವತ ಹೇಗಿದೆ ಅಂತ ಹೇಳಿ ಅದರ ವಿಶೇಷವನ್ನ ಹೇಳ್ತಿದೆ. ಸೊ ಹಾಗಾಗಿ ಅದು ಒಂದು ವಿಶೇಷಣ, ಹಸಿರು ಅಂತಕ್ಕಂಥದ್ದು ವಿಶೇಷಣ ಆಗುತ್ತೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಗಿಡ ಮರ ಇದು ಯಾವ ಅಲಂಕಾರ? ಉಪಮೇಯ ಅಲಂಕಾರ ಅಂದ್ರೆ ಹೇಳಿದ್ರೆ ಅದು ಹೋಲಿಕೆ ಇರಬೇಕು. ಅನುಪ್ರಾಸ ಯಮಕ ಅಲಂಕಾರ ಅಲ್ಲಿ ಅಂದ್ರೆ ಅದು ಒಂದು ಸ್ವಲ್ಪ ಪದಗಳ ಆ ವೈಶಿಷ್ಟ್ಯತೆ ಇರಬೇಕು. ಸೊ ಹಾಗಾಗಿ ಇದು ಶ್ಲೇಷ ಅಲಂಕಾರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದ್ರ ಬಗ್ಗೆ ಗಮನ ಇರಲಿ. ಇನ್ನು ಹೆಚ್ಚಿನ ವಿವರಣೆ ಬೇಕಾದರೆ ನನ್ನ Oduga mithra ಚಾನಲಲ್ಲಿ, ಅಯ್ಯೋ ಟೆಲಿಗ್ರಾಮ್ ಚಾನಲಲ್ಲಿ ಇದನ್ನು ಹಾಕಿರ್ತೇನೆ, ಇದು ವಿವರವಾದ ವಿವರಣೆಗಳನ್ನು ಹಾಕಿರ್ತೇನೆ. ಸೊ ಅಲ್ಲಿ ಕೂಡ ನೀವು ನೋಡ್ಕೋಬೋದು. ಈ ವಿಡಿಯೋ ಮುಗಿದ ಮುಗಿದ ಮೇಲೆ ಸೊ ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಇನ್ನು ಕನ್ನಡದ ಮೊದಲ ಕಾದಂಬರಿ, ನೆಕ್ಸ್ಟ್ ಪೇಜ್ ಬರೋಣ. ಕನ್ನಡದ ಮೊದಲ ಕಾದಂಬರಿ ಯಾವುದು? A option A Mudra Rakshasa, option B Moksha Mukha Muktavali, option C Indira Indirabai, option D Paramartha Guru. Indirabai ಅಂತಕ್ಕಂಥದ್ದು ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ ಇದು. ಸೊ ಹಾಗಾಗಿ ಇದ್ರ ಬಗ್ಗೆ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮೊಟ್ಟ ಮೊದಲ ನವ್ಯ ಕಾದಂಬರಿ ಯಾವುದು ಅಂತ ಹೇಳಿ ಕಮೆಂಟ್ ಮಾಡಿ ಗೊತ್ತಿದ್ರೆ, ಇಲ್ಲಾಂದ್ರೆ ನಾನು ಲಾಸ್ಟ್ ತಿಳಿಸ್ತೇನೆ, ಓಕೆನಾ? ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ನದಿ ಹರಿಯಿತು ಇದು ಯಾವ ವಿಧದ ವಾಕ್ಯ ಅಂತ ಕೇಳಿದರೆ, ನದಿ ಹರಿಯಿತು ಅಂದ್ರೆ ಪ್ರಶ್ನಾರ್ಥಕನು, ಆಜ್ಞಾರ್ಥಕನು, ವಿಧಿವಾಚಕನು, ನಿಷೇಧಾರ್ಥಕನು. ನಿಷೇಧ ಅಂದ್ರೆ ಮಾಡಬೇಡ, ಹೋಗಬೇಡ, ಈ ತರ ನಿಷೇಧ. ಆಜ್ಞಾರ್ಥಕ ಅಂದ್ರೆ ಮಾಡು ಅಂದ್ರೆ ಆಜ್ಞೆಯನ್ನ ಸೂಚಿಸೋದು, ಆ ಕೆಲಸವನ್ನ ಮಾಡು ಅಂತ ಪ್ರೇರೇಪಿಸ್ತೀವಲ್ಲ, ಸೊ ಅದು ಆಜ್ಞಾರ್ಥಕ. ಪ್ರಶ್ನಾರ್ಥಕ ಅಂತ ಹೇಳಿದ್ರೆ ಆ ಏನು, ಯಾಕೆ, ಯಾವಾಗ, ಎಲ್ಲಿ ಅನ್ನುವಂಥ ಪದಗಳಿರ್ತವೆ. ಸೊ ಹಾಗಾಗಿ ಆ ನದಿ ಹರಿಯಿತೆ ಅಂತಿದ್ರೆ ಅದು ಪ್ರಶ್ನಾರ್ಥಕ ಆಗ್ತಿತ್ತು, ಆಯ್ತಾ? ಸೊ ಹಾಗಾಗಿ ಇದು ವಿಧಿವಾಚಕ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದ್ರ ಬಗ್ಗೆ ನೋಡ್ಕೊಳ್ಳಿ. ಬೇಕಿದ್ರೆ ನಾನು ಟೆಲಿಗ್ರಾಮ್ ಹಾಕಿರ್ತೀನಿ, ಸೊ ಆಮೇಲೆ ವಿವರಣೆ ಕೂಡ ನೋಡ್ಕೊಳ್ಳಿ, ಆಯ್ತಾ? ನೆಕ್ಸ್ಟು ಶಾಲೆಯ ಮಕ್ಕಳು ಇದು ಯಾವ ಸಮಾಸ? ಶಾಲೆಯ ಮಕ್ಕಳು ಇಲ್ಲಿ ಎರಡನೇ ಪದ, ಮೊದಲನೇ ಪದ ವಿಶೇಷವಾಗಿದ್ದು ಎರಡನೇ ಪದ ಸಾಮಾನ್ಯವಾಗಿದ್ದರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ. ಹಾಗಾಗಿದ್ದು ಸ ಬರೇ ಮಕ್ಕಳಲ್ಲ ಅವರು, ಎಂಥ ಮಕ್ಕಳು? ಶಾಲೆಯ ಮಕ್ಕಳು. ಮಕ್ಕಳಂತ ನಾವು ವಿಶೇಷವಾಗಿ ಮಕ್ಕಳಂತ ಸಾಮಾನ್ಯವಾಗಿ ಹೇಳ್ಬೋದು, ಅವ್ರ ಮಕ್ಕಳು, ಅವ್ರು ಬರೇ ಮಕ್ಕಳಲ್ಲ, ಎಂಥ ಮಕ್ಕಳು? ಶಾಲೆಯ ಮಕ್ಕಳು. ಮೊದಲಿಗೆ ಮೊದಲಿಗೆ ಯಾವ ಪದದಲ್ಲಿ ಮೊದಲಿಗೆ ವಿಶೇಷಣ ಬಂದು ಆಮೇಲೆ ಆ ವಿಶೇಷ ಮತ್ತು ವಿಶ ವಿಶೇಷ ಮತ್ತು ಸಾಮಾನ್ಯ ಪದಗಳಿಂದ ಕೂಡಿರುತ್ತೋ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೇವೆ. ನೆಕ್ಸ್ಟು ಸತ್ಯವೇ ದೇವರು. ಸತ್ಯವೇ ದೇವರು ಮೂವತ್ತನೇ ಪ್ರಶ್ನೆ ನೋಡಿ. ಸತ್ಯವೇ ದೇವರು ಅಂತಿದೆ, ಇದು ಯಾವ ಅಲಂಕಾರ? ಉಪಮೇಯ ಅಲಂಕಾರನು, ರೂಪಕ ಅಲಂಕಾರನು, ಅನುಪ್ರಾಸನು, ಶ್ಲೇಷನು. ಉಪಮೇಯ ಅಂದ್ರೆ ಆ ಸತ್ಯವೆಂಬುದೇ ದೇವರು, ಸತ್ಯ ಎಂಬ ಸತ್ಯ ಎಂಬುದು ಒಂದು ದೇವರು ಅಂತಿದ್ರೆ ಅದು ಉಪಮೇಯ ಅಲಂಕಾರ ಆಗ್ತಿತ್ತು. ಇಲ್ಲಿ ಸತ್ಯವೇ ದೇವರು ಅಂತ ಹೇಳಿದರೆ ಸತ್ಯನೇ ದೇವರು ಅಂತ ಹೇಳಿದ ಹೇಳಿದ್ದಾರೆ. ಸೊ ಹಾಗಾಗಿ ಇದು ಯಾವ ಅಲಂಕಾರಪ್ಪ ಅಂದ್ರೆ ರೂಪಕ ಅಲಂಕಾರ ಆಗುತ್ತೆ. ಸೊ ಇದ್ರ ಬಗ್ಗೆನೂ ನೋಡ್ಕೊಳ್ಳಿ, ಆಯ್ತಾ? ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಪಂಪ ಅವರಿಗೆ ನೀಡಲಾದ ಬಿರುದು ಯಾವುದು? ಇಲ್ಲಿ ಎರಡು ಬಿರುದುಗಳನ್ನು ನಾವು ಕಾಣ್ಬೋದು. ಆ ಕವಿ ಚಕ್ರವರ್ತಿ ಅಂತ ಯಾರು ಕರಿತೀವಿ? ರನ್ನನೇ ಕರಿತೇವೆ. ಆದಿಕವಿ ಅಂತ ಯಾರು ಕರಿತೀವಿ? ನಮ್ಮ ಮೊದಲ ಕವಿಯಾದಂತಹ ಪಂಪನಿಗೆ ಆದಿಕವಿ ಅಂತೇಳಿ ಕರಿತೇವೆ. ಸೊ ಇದ್ರ ಬಗ್ಗೆನೂ ಗೊತ್ತಿರಲಿ. ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಮೂವತ್ತೆರಡನೇ ಮೂವತ್ತೆರಡನೇ ಪ್ರಶ್ನೆ, ಅವನು ಓಡಿದ ಈ ವಾಕ್ಯದಲ್ಲಿ ಈ ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು? ಅವನು ಅಂತಕ್ಕಂಥದ್ದು ನಾವು ಆಗ್ಲೇ ಹೇಳಿದೆ, ನಾಮಪದಗಳಲ್ಲಿ ಬರ್ತಕ್ಕಂಥ ನಾಮಪದಗಳ ಬದಲಿಗೆ ಬರ್ತಕ್ಕಂಥ ಪದ ಆಗಿರುತ್ತೆ. ಸೊ ಓಡಿದ ಅಂತಕ್ಕಂಥದ್ದು ಅಲ್ಲೊಂದು ಕ್ರಿಯೆ ನಡೆದಿದೆ, ಸೊ ಹಾಗಾಗಿ ಅದನ್ನು ಓಡಿದ ಅಂತಕ್ಕಂಥದ್ದು ಕ್ರಿಯಾಪದ ಆಗುತ್ತೆ. ನೆಕ್ಸ್ಟ್ ಮೂವತ್ತ್ ಮೂರನೇ ಪ್ರಶ್ನೆ, ಕೋಗಿಲೆ ಹಾಡಿತು, ಇಲ್ಲಿ ಕರ್ತೃ ಯಾವುದು? ಯಾವುದೇ ಒಂದು ವಾಕ್ಯ ಅಂದ್ರೆ ಕರ್ತೃ ಕರ್ಮ ಕ್ರಿಯೆ ಇರ್ಬೇಕು, ಹೌದಲ್ವಾ? ಸೊ ಯಾರು ಮೊದಲು ಒಂದು ಪರ್ಸನ್ ಅಥವಾ ವ್ಯಕ್ತಿಗಳು ಇರ್ತಾರೋ ಸೊ ಅದೇ ಕರ್ತೃ ಆಗಿರುತ್ತೆ. ಇಲ್ಲಿ ಕೋಗಿಲೆ ಅಂತಕ್ಕಂಥದ್ದು ಆಪ್ಷನ್ ಎ ಇದೆ ಅಲ್ವಾ, ಕೋಗಿಲೆ ಅಂತಕ್ಕಂಥದ್ದು ಇಲ್ಲಿ ಕರ್ತೃ ಆಗುತ್ತೆ. ಹಾಡು ಯಾರಿಂದ ಹಾಡಲ್ಪಟ್ಟಿತ್ತು? ಕೋಗಿಲೆಯಿಂದ. ಸೊ ಹಾಗಾಗಿ ಇದು ಕರ್ತೃ ಅಂತಕ್ಕಂಥದ್ದು ಕೋಗಿಲೆ ಆಗುತ್ತೆ. ಕನ್ನಡದ ರಾಷ್ಟ್ರಕವಿ ಯಾರು? ಕನ್ನಡದಲ್ಲಿ ರಾಷ್ಟ್ರಕವಿಗಳು ಮೂರು ಜನ ಇದ್ದಾರೆ. ಗೋವಿಂದ ಪೈ ಅವರು, ನಮ್ಮ ಕುವೆಂಪು ಅವರು, ಹಾಗೆ ಇನ್ನೊಬ್ರು ಯಾರಂತ ಜೀವ ಶಿವರುದ್ರಪ್ಪ ಅವರು. ಇಷ್ಟು ಜನ ಇದ್ದಾರೆ. ಸೊ ಆದ್ರೆ ಯಾಕೆ ಇಲ್ಲಿ ಆಪ್ಷನ್ ಅಲ್ಲಿ ಯಾರಿದ್ದಾರೋ ಅವ್ರನ್ನ ಟಿಕ್ ಮಾಡಿ. ಇಲ್ಲಿ ಆಪ್ಷನ್ ಬಿ ಅಲ್ಲಿ ಕುವೆಂಪು ಅಂತಿದೆ. ಸೊ ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ರಾಷ್ಟ್ರ ಇವರು ಕುವೆಂಪು ಅವರಿಗೆ ರಾಷ್ಟ್ರಕವಿ ಅಂತೇಳಿ ಬಿರುದನ್ನ ಕೊಡಲಾಗ್ತದೆ. ಸೊ ಇದ್ರ ಬಗ್ಗೆನೇ ಕೊಡ್ ನೋಡ್ಕೊಳ್ಳಿ ಸ್ವಲ್ಪ. ನೆಕ್ಸ್ಟು ಮೂವತ್ತು ಐದನೇ ಪ್ರಶ್ನೆ ನೋಡೋಣ, ಮುಂದಿನ ಸ್ಲೈಡ್. ಅವನು ಹೃದಯ ಅವನ ಹೃದಯ ಕಲ್ಲಾಯಿತು ಯಾವ ಅಲಂಕಾರ? ಅವನ ಹೃದಯ ಕಲ್ಲಾಯಿತು, ಅವನ ಅವನ ಹೃದಯವು ಕಲ್ಲಾಯಿತು ಅಂದ್ರೆ ಇಲ್ಲಿ ಅವನ ಹೃದಯನೇ ಕಲ್ಲು ಅಂತ ಹೇಳಿ ಏನು ಹೋಲಿಕೆ ಮಾಡಿದ್ದಾರೆ. ಹೋಲಿಕೆ ಇದೆ, ಬಟ್ ಅಂತೆ ಅಂತ ಇಲ್ಲ. ಅಂತೆ ಅಂತಿದ್ರೆ ಅಲ್ಲಿ ಏನಾಗ್ತಿತ್ತು ಅಂತಂದ್ರೆ ಉಪಮೇಯ ಅಲಂಕಾರ ಆಗ್ತಿತ್ತು. ಇನ್ನು ಆ ಯಾವುದೋ ಒಂದು ವಿಶೇಷವಾಗಿ ಅಂದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ಯುದ್ಧವನ್ನು ನೋಡಲೆಂದೇ ದಿನಪಲುದಿಸಿ ಬಂದನು ಅಂದ್ರೆ ಸೂರ್ಯ ದಿನ ಹುಟ್ಟುತ್ತಾನೆ, ಆದ್ರೆ ಯುದ್ಧನೇ ನೋಡ್ಲಿಕ್ಕೆ ಸೂರ್ಯ ದಿನ ಬರ್ತಾನೆ ಅಂತ ಹೇಳಿ ನಮ್ಮ ಯಾವುದು ಕುರುಕ್ಷೇತ್ರದಲ್ಲಿ ಒಂದು ಲೈನ್ ಬರುತ್ತೆ. ಸೊ ಅದು ಶ್ಲೇಷ ಅಲಂಕಾರ ಆಗುತ್ತೆ, ಆಯ್ತಾ? ಸೊ ಆದ್ರೆ ಇಲ್ಲಿ ಅವನ ಹೃದಯ ಕಲ್ಲಾಯಿತು, ಅಲ್ಲಿ ಪರಸ್ಪರ ಹೋಲಿಕೆಯನ್ನು ಮಾಡಿದ್ರಿಂದ ಇದು ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮನೆಗೆ ಹೋಗು ಯಾವ ವಿಧದ ವಾಕ್ಯ? ಇಲ್ಲಿ ಆಪ್ಷನ್ ಎ ಆಜ್ಞಾರ್ಥಕ, ಆಪ್ಷನ್ ಬಿ ವಿಧಿವಾಚಕ, ಆಪ್ಷನ್ ಸಿ ಪ್ರಶ್ನಾರ್ಥಕ, ಆಪ್ಷನ್ ಡಿ ನಿಷೇಧಾರ್ಥಕ. ಮನೆಗೆ ಹೋಗು, ಮನೆಗೆ ಹೋಗು ಅಂತ ಹೇಳ್ತಾ ಇದ್ದೀವಿ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಒಂದು ಪದದಲ್ಲೇ ಇಲ್ಲಿ ಆಜ್ಞೆಯನ್ನ ಮಾಡ್ತಾ ಇದ್ದೀವಿ, ಪಾಲಿಸುವಂತ ಹೇಳ್ತಾ ಇದ್ದೀವಿ. ಸೊ ಹಾಗಾಗಿ ಇದಕ್ಕೆ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದ್ರ ಬಗ್ಗೆ ನಾನು ಟೆಲಿಗ್ರಾಮ್ ಚಾನಲ್ ಹಾಕ್ತಿರ್ತೇನೆ, ನೋಡ್ಕೊಳ್ಳಿ, ಆಯ್ತಾ? ನೆಕ್ಸ್ಟು ಹೂವು ಅರಳಿತು. ಇಲ್ಲಿ ಅರಳಿತು ಅಂದ್ರೆ ಇದು ಯಾವ ಪದ? ಅರಳಿ, ಅರಳು ಅಂದ್ರೆ ಇಲ್ಲೊಂದು ಕ್ರಿಯೆ ನಡೆದಿದೆ, ಸೊ ಹಾಗಾಗಿ ಇದು ಕ್ರಿಯಾಪದ ಆಗುತ್ತೆ. ನೆಕ್ಸ್ಟು ಮೂವತ್ತೆಂಟನೇ ಪ್ರಶ್ನೆ, ಅವನು ಪುಸ್ತಕ ಓದಿದ, ಇಲ್ಲಿ ಕರ್ಮ ಯಾವುದು? ಅವನು ಅಂತಕ್ಕಂಥದ್ದು ಏನಾಗುತ್ತೆ? ಕರ್ತೃ ಆಗುತ್ತೆ. ಓದು ಅಂತ ಓದುದು ಓದಿದ ಅಂತಂತಕ್ಕಂಥದ್ದು ಕರ್ಮ, ಕ್ರಿಯೆ ಕ್ರಿಯೆ ಆಗುತ್ತೆ, ಕ್ರಿಯೆ ನಡೆಯೋದು. ಅದೇ ಪುಸ್ತಕ ಅಂತಕ್ಕಂಥದ್ದು ಕರ್ಮ ಆಗುತ್ತೆ. ಹಾಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಆಯ್ತಾ? ನೆಕ್ಸ್ಟು ನಲವತ್ ನಲವತ್ತೊಂಬತ್ತನೇ ಪ್ರಶ್ನೆ, ಗಗನದಿ ತಾರೆಗಳಿವೆ, ಇದು ಯಾವ ಅಲಂಕಾರ? ಗಗನದಿ ತಾರೆಗಳಿವೆ, ಗಗನದಲ್ಲಿ ತಾರೆಗಳಿವೆ, ಇದು ಅನುಪ್ರಾಸ ಅಲಂಕಾರ ಆಗುತ್ತೆ. ಆಯ್ತಾ? ತಾರೆಗಳು ಇರೋದು ಗಗನದಲ್ಲೇ. ಸೊ ಹಾಗಾಗಿ ಅದನ್ನ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಇದನ್ನ ನಿಮ್ಗೆ ನಿಮಗೆ ಒಂದೆರಡು ಲೈನ್ಗಳಲ್ಲಿ ವಿಶೇಷವಾಗಿ ಇದನ್ನು ವಿವರಣೆ ವಿವರಣೆ ಸಹಿತ ನನ್ನ ಚಾನಲಲ್ಲಿ ಹಾಕ್ತೇನೆ. ಆಯ್ತಾ? ನೆಕ್ಸ್ಟು ಮರ ಪದದ ಬಹುವಚನ ರೂಪ ಯಾವುದು? ಮಹಾಪದದ ಬಹುವಚನ ಯಾವುದು? ಮರ ಅಂದ್ರೆ ಒಂದು, ಅದರ ಅತಿ ಹೆಚ್ಚು ಒಂದಕ್ಕಿಂತ ಹೆಚ್ಚಿನ ಮರಗಳಿದ್ರೆ ಮರಗಳು ಅಂತ ಕರಿತೇವೆ. ಅಣ್ಣ ಒಬ್ಬನು, ಅಣ್ಣರು ಒಂದ್ ಮೂರ್ನಾಲ್ಕು ಜನ ಇದ್ರೆ ಅಣ್ಣಂದಿರು ಅಂತ ಹೇಳ್ತೀವಿ. ಅಪ್ಪ ಒಬ್ರು, ಆ ಅಪ್ಪ ಸಾರಿ ಅಪ್ಪ ಒಬ್ರು, ಅಪ್ಪ ಅಣ್ಣ ತಮ್ಮ ಇದ್ರೆ ಅವನ್ನೆಲ್ಲ ಅಪ್ಪ ಅಂತ ಕರಿತೀವಿ. ಸೊ ಆ ಅಪ್ಪಂದಿರು ಅಂತ ಕರಿತೀವಿ. ಅಮ್ಮ ಒಬ್ಬಳು, ಸೊ ಮೂರ್ನಾಲ್ಕು ಜನ ನಾವು ಅಮ್ಮ ಅಂತ ಕರೆದ್ರೆ ಅಮ್ಮಂದಿರುವ ಗುಂಪು ಅಂತ ಕರಿತೀವಿ. ಅಕ್ಕ ಒಬ್ಬಳೇ ಇದ್ರೆ ಅಕ್ಕ ಅಂತ ಕರಿತೀವಿ. ನೆಕ್ಸ್ಟ್ ಒಬ್ಬ ಒಬ್ಬರಿಗಿಂತ ಜಾಸ್ತಿ ಇದ್ರೆ ಅಕ್ಕಂದಿರು ಅಂತ ಕರಿತೀವಿ. ಸೊ ಮರ ಒಂದೇ ಇದೆ, ಸೊ ಮರ ಅಂತ ಕರಿತೀವಿ. ಆದ್ರೆ ಮರಗಳು ಹೆಚ್ಚು ಒಂದಕ್ಕಿಂತ ಜಾಸ್ತಿ ಇದಾವೆ, ಇಲ್ಲಿ ಮರಗಳು ಅಂತ ಕರಿತೀವಿ. ಇನ್ನು ಪೆಡಗಾಗಿ ಬಗ್ಗೆ ಇಪ್ಪತ್ತು ಪ್ರಶ್ನೆಗಳನ್ನ ಕೇಳಿದೆ ಕೇಳಿದ್ದಾರೆ ನೋಡೋಣ. ನಲವತ್ತೊಂದನೇ ಪ್ರಶ್ನೆಯಿಂದ ಅರವತ್ತನೇ ಪ್ರಶ್ನೆವರೆಗೂ ಪೆಡಗಾಗಿ ಬಗ್ಗೆ ಕೇಳಲಾಗಿದೆ. ಮಕ್ಕಳಲ್ಲಿ ಸ್ವತಃ ಕಲಿಯುವ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುವ ಕಲಿಕಾ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಮಕ್ಕ ಮಕ್ಕಳು ಸ್ವತಃ ಕಲಿಬೇಕು ಅಂತ ಹೇಳಿದ್ರೆ ನಾವು ಉಪನ್ಯಾಸವನ್ನ ಕೊಡಬೇಕು, ಅಥವಾ ಚರ್ಚೆಯನ್ನ ಏರ್ಪಡಿಸ್ಲಿಕ್ಕೋ ಏರ್ಪಡಿಸ್ ಏರ್ಪಡಿಸ್ಬೇಕು, ಅಥವಾ ಸ್ವಾವಲಂಬಿ ಸ್ವಾವಲಂಬಿ ಕಲಿಕೆಯನ್ನ ಉಂಟು ಮಾಡಬೇಕು, ಅಥವಾ ಪಾಠ ಪ್ರಶ್ನೆ ವಿಧಾನವನ್ನ ಪಾಠ ಹೇಳೋದು ಪ್ರಶ್ನೆ ಕೇಳೋದು ಆ ರೀತಿ ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಸಿ ಅಂತಕ್ಕಂಥದ್ದು ಸ್ವಾವಲಂಬಿ ಕಲಿಕೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಯಾಕಪ್ಪ ಸ್ವಾವಲಂಬಿ ಕಲಿಕೆ ಅಂತಕ್ಕಂಥ ಸರಿಯಾದ ಉತ್ತರ ಆಗುತ್ತೆ ಅಂತಂದ್ರೆ, ಮಕ್ಕಳಿಗೆ ಕಲಿಕೆ ಸ್ವಾತಂತ್ರ್ಯವನ್ನು ಕೊಟ್ಟಾಗ ಅವರು ಹೆಚ್ಚು ಕಲೀಲಿಕ್ಕೆ ಆಸಕ್ತರಾಗಿರ್ತಾರೆ. ಸೊ ಹಾಗಾಗಿ ಸ್ವಾವಲಂಬಿ ಕಲಿಕೆಯಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮಕ್ಕಳ ಕಲಿಕೆ ಕಲಿಯುವ ಸಾಮರ್ಥ್ಯ ಜಾಸ್ತಿ ಆಗಿರುತ್ತೆ. ಸೊ ನೆಕ್ಸ್ಟು ನಲವತ್ತೆರಡನೇ ಪ್ರಶ್ನೆ ನೋಡೋಣ, ಜಾಸ್ತಿ ಉತ್ತರ ಹೇಳೋದು ಬೇಡ. ಕನ್ ಕನ್ಸ್ಟ್ರಕ್ಟಿವಿಸಮ್ ಕಲಿಕೆ ಸಿದ್ಧಾಂತವನ್ನು ಪರಿಚಯಿಸಿದ ಮನೋವಿಜ್ಞಾನಿ ಯಾರು? ಕನ್ಸ್ಟ್ರಕ್ಟಿವ್ ಕನ್ಸ್ಟ್ರಕ್ಟಿವ್ ಮೆಥಡ್ ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ಇದನ್ನ ಯಾರು ಇದು ಮಾಡ್ತಾರೆ, ಇದನ್ನ ಥಿಯರಿಯನ್ನ ಇದನ್ನ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಗೊತ್ತಿದ್ರೆ ಇದನ್ನ ನಾನು ಹಂಗೆ ಬಿಡ್ತೇನೆ. Next learning by doing.
ಈ ಪ್ರಶ್ನೆ ಉತ್ತರ ವಿಶ್ಲೇಷಣೆ ಇಷ್ಟೇ ಇರಲಿ. ಇವತ್ತು ಮುಂದಿನ ಒಂದು ವಿವರಣೆಯನ್ನು, ಈ ಒಂದು ಸೈಕಾಲಜಿ ಥಿಯರಿಯನ್ನು ನೆಕ್ಸ್ಟ್ ಒಂದು ಸಪ್ರೇಟಿವ್ ವಿಡಿಯೋ ಆಗಿ ನಿಮಗೆ ಮಾಡ್ತೇನೆ. ಯಾಕಂದರೆ ಇದು ತುಂಬ ವಿವರಣೆಯನ್ನು ಬಯಸುವಂತಹ ಒಂದು ಪಾರ್ಟ್ ಆಗಿರೋದ್ರಿಂದ ಸ್ವಲ್ಪ ನೋಡ್ಕೊಳ್ಳಿ. ಯಾರೆಲ್ಲ ಇಬ್ಬರು ಇದ್ದೀರಾ, ಸ್ವಲ್ಪ ಆದರೂ ಕೂಡ ನಿಮಗೋಸ್ಕರ ಆಗಲಿ ತೋರಿಸ್ತಾ ಇದ್ದೇನೆ, ಸ್ವಲ್ಪ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತಗೊಳ್ಳಿ ಆಯಿತಾ. ನೆಕ್ಸ್ಟ್ ಇಲ್ಲಿವರೆಗೂ ನಾವು ಏನು ಕ ನಮ್ಮ ಒಂದು ಪೆಡಗಾಗಿ ಒಂದು ಪ್ರಶ್ನೆಗಳನ್ನು ನಲವತ್ತರಿಂದ ನಲವ ಅರವತ್ತನೇ ಪ್ರಶ್ನೆವರೆಗೂ, ನಲವತ್ತೊಂದರಿಂದ ಅರವತ್ತನೇ ಪ್ರಶ್ನೆವರೆಗೂ ನೋಡೋಣ. ನೆಕ್ಸ್ಟ್ ಮ್ಯಾಥ್ಸ್ ಪ್ರಶ್ನೆ ಇದೆ, ಅದನ್ನು ಮುಂದುವರೆದ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.